Akhada big fight ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ನಾನು ರೇಣುಕಾ ಪ್ರಸನ್ನ ಅವರದ್ದು ಮಾತು ಕೇಳ್ತೀನಿ. ಆಯಿತು, ಈಗ ವೀರಶೈವರು ಲಿಂಗಾಯತರು ಒಂದು, ಧರ್ಮ ಬಿಟ್ಬಿಡಿ, ಧರ್ಮ ಬೇರೆದಿದೆಯೋ ಧರ್ಮ ಒಂದೇ ಇದೆಯೋ ನನಗೆ ಗೊತ್ತಿಲ್ಲ, ಅಥವಾ ಅದು ಮಾಡಬೇಕು ಅಂತ ಪ್ಲಾನ್ ಮಾಡಿದಾರೋ ಗೊತ್ತಿಲ್ಲ, ಎಷ್ಟು ಮಟ್ಟಿಗೆ ಐಕ್ಯಮತ್ಯ ಇದೆ ಅದು ಬೇರೆ ವಿಚಾರ. ವೀರಶೈವರು ಈಗ ಅಲ್ಲಿ ಯಾರ್ದು ಪೇಜಾವರ ಅಲ್ಲಿ ಕರೀಲಿಲ್ಲ ಇಲ್ಲಿ ಕರೀಲಿಲ್ಲ ಅಂತ ಹೇಳ್ತೀರಲ್ಲ, veerashaiva lingayat ಒಂದು ಅಂತ ಹೇಳೋರು ನಿಮ್ಮಲ್ಲಿ ಎಷ್ಟು ಜನ ಇದ್ದಾರೆ? ಸಿಂಪಲ್, ಬೇರೆದು ಬಿಟ್ಬಿಡಿ, ನಿಮ್ಮಲ್ಲಿ ಎಷ್ಟು ಜನ ಇದ್ದಾರೆ ಅದನ್ನ ಹೇಳಿ.
ಈಗ ರಮಾಕಾಂತ್ ಅವರೇ, ನೀವು ಈ ಪ್ರತ್ಯೇಕ ಧರ್ಮದ ಹೋರಾಟ ಹಿಂದಿಂದಲ್ಲ, ಅದು 12ನೇ ಶತಮಾನದಲ್ಲಿ ಏನು ಬಸವಾದಿ ಶರಣರು ಪ್ರಾರಂಭ ಮಾಡಿದರು.
ಕರೆಕ್ಟ್. ಹ್ಞೂ
ನೀವೇನು ಈಗ ಪೇಜಾವರ ಶ್ರೀಗಳದ್ದು ಉದಾಹರಣೆ ಕೊಟ್ಟರಲ್ಲ, ಈ ಅಲ್ಲಿರ್ತಕ್ಕಂಥ ಹಿಂದೂ ಧರ್ಮದಲ್ಲಿರ್ತಕ್ಕಂಥ ನ್ಯೂನ್ಯತೆಗಳು ಮತ್ತು ತಾರತಮ್ಯಗಳು, ಇವರು ಜನಸಾಮಾನ್ಯರನ್ನ, ತಳವರ್ಗದವ್ರನ್ನ, ಕಸುಬು ಆಧಾರಿತ ಜನಗಳನ್ನ ಯಾವ ರೀತಿ ನಡೆಸ್ಕೊಳ್ತಿದ್ರಲ್ಲ, ಇದ್ರ ವಿರುದ್ಧ ಒಂದು ಕ್ರಾಂತಿಯನ್ನು ಹುಟ್ಟಾಕಿದಂಥವ್ರು ಬಸವಾದಿ ಶರಣರು.
ಓಕೆ. ಹ್ಞೂ ಹ್ಞೂ
ಅಂದರೆ ಈ ಸಮಾಜದ ಕಟ್ಟಕಡೆಯ ವ್ಯಕ್ತಿನೂ ಸಹ ಸಮಾಜದ ಮುಖ್ಯವಾಹಿನಿ ಬರಬೇಕು ಅಂತೇಳಿ ಅವರಿಗೆ ಧ್ವನಿ ಆದಂಥವ್ರು ಬಸವಣ್ಣವರು.
ಕರೆಕ್ಟ್.
ಅವೆಲ್ಲವನ್ನೂ ಮಾಡಿದ್ದು ಇದು
ಬಸವಣ್ಣನವರ ಈ ವಿರೋಧ ಬರೀ ಹಿಂದೂ ಧರ್ಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಇತ್ತ? ಪಂಚಾಚಾರ್ಯರು ವೀರಶೈವರು ಎಂದು ಕರೆಯಲ್ಪಡುವ ಆಚರಣೆಗಳ ವಿರುದ್ಧವಾಗಿಯೂ ಸಿಡಿದೆದ್ದು, ನೀನು ದೇವಸ್ಥಾನಕ್ಕೂ ಹೋಗಬೇಡ, ಏನಕ್ಕೂ ಪೂಜೆನೂ ಮಾಡಬೇಡ, ಬಾ ನಿನ್ನ lingayat ಲಿಂಗ ಧರಿಸ್ಕೋ, ನಿನ್ನ ಇಷ್ಟ ಲಿಂಗ ಧರಿಸ್ಕೋ, ನಿನ್ನ ಪಾಡಿ ನಿನ್ನ ಕೆಲಸ ಮಾಡ್ಕೊಂಡು ಹೋಗು ಅಂತ ಬಸವಣ್ಣವ್ರು ಹೇಳಿದ್ರ. ಅವರ ವಿರೋಧದಲ್ಲಿ ವೀರಶೈವ ಅಥವಾ ಪಂಚಾಚಾರ್ಯರ ಕ್ರಮಗಳು ಇದ್ದುವಾ? ಇಲ್ಲ ವೀರಶೈವರು ಓಕೆ, ನನಗೆ ಇದೆಲ್ಲ ಚೆನ್ನಾಗಿದೆ, ಅವರಲ್ಲೂ ಹೋಮ ಹವನ ಎಲ್ಲ ಮಾಡ್ತಿರೋದು, ಪೂಜೆ ಎಲ್ಲ ಮಾಡ್ತಿರೋದು, ಶೈವಿಸಮ್ಮು ಇದು ಇರಲಿ ಅಂತ ಬಸವಣ್ಣನವರು ಹೇಳಿದ್ರ?
ಇಲ್ಲ. ಇದು ನಿಮಗೆ ಒಂದು ಈಗಿರ್ತಕ್ಕಂಥ ಮಾಹಿತಿಗಳು, ಐತಿಹಾಸಿಕ ದಾಖಲೆಗಳನ್ನ ಇಟ್ಕೊಂಡು ಹೇಳೋದಾದರೆ ಇವ್ಯಾವೂ ಬಸವಣ್ಣ ಹೇಳ್ದವಂಥವಲ್ಲ. ಬಸವಣ್ಣ ಮೂಲತಃ ಏನು ಭಾರತ ದೇಶದಲ್ಲಿ ಭಾರತೀಯರೆಲ್ಲರೂ ಹಿಂದೂ ಧರ್ಮೀಯರಾಗಿದ್ದರು, ಇನ್ಕ್ಲೂಡಿಂಗ್ ಜೈನ್, ಬೌದ್ಧ, ಸಿಖ್, ಈವನ್ ಮುಸ್ಲಿಮ್ಸು ಇಲ್ಲಿ ಹಿಂದೂಗಳೇ, ಈ ನಾಡಿನವರು, ಈ ದೇಶದವರು. ಆದರೆ ಯಾವ ಒಂದು ಅನ್ಯಾಯ ಮತ್ತು ಅಸಮಾನತೆಯ ವಿರುದ್ಧ ಧ್ವನಿಯನ್ನಾದರೂ ಆಗ ಬಂದಂಥದ್ದು ಒಂದು ಹೋರಾಟದ ಕ್ರಾಂತಿಯ ಏನು ಮುಂದುವರಿತಾ ಬಂತು. ಇದು ಈಗೇನು ನೀವು ನೋಡ್ತಿದ್ದೀರಲ್ಲ ನಮ್ಮಲ್ಲಿ ಹೊಡೆದಾಟ, ಇದು ಈಗಲ್ಲ. 12ನೇ ಶತಮಾನ ಆದಮೇಲೆ 14, 15ನೇ ಶತಮಾನದವರಿಗೆ ಅದು ಕ್ರಾಂತಿಯ ಇದೇ ಇಲ್ಲ.
ಅಲ್ಲ, ಇವತ್ತಿಗೆ ಎಷ್ಟೋ ವೀರಶೈವರ ಆಚರಣೆಗಳನ್ನ ಲಿಂಗಾಯತರು ಒಪ್ಕೊಳ್ಳಲ್ಲ, ಲಿಂಗಾಯತರ ಆಚರಣೆ ವೀರಶೈವರು ಒಪ್ಪಲ್ಲ.
ಇದರಲ್ಲಿ
ಇಲ್ಲ, ನಾನು ಹೇಳ್ತೀರ, ಇಲ್ಲ ಇಲ್ಲ
ಇಲ್ಲೇ ಇಷ್ಟಿದ್ದಾಗ ಬೇರೆಯವ್ರನ್ನ ಯಾಕೆ ಹೇಳಲಿಲ್ಲ,
ರಮಾಕಾಂತ್ ಏನಾಯ್ತು,
ಇದು ಇಲ್ಲ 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 ಕೇಳಿ, ಇಲ್ಲ ಇಲ್ಲ ಅವ್ರು
ಹಿಂದೂಗಳು ಒಂದು ಅಂದ್ರು, ಇದು how far is this good ಅಂತ ಹೇಳಿ.
ಬಸವಣ್ಣನವರು ಹಿಂದೂ ಧರ್ಮದ ವಿರುದ್ಧ ಮಾತಾಡಲಿಲ್ಲ,
ಕೊಟ್ಟು ಹಿಂದೂ ಧರ್ಮ
ಹ್ಞೂ ಹ್ಞೂ
ವೈದಿಕ ಆಚರಣೆಗಳ ವಿರುದ್ಧ ಬಂಡಾಯ.
ಆಚೆ ನಾನು
ಅದು
ಓಕೆ.
ಹೇಳಿದೆ, ನಾನು
ಹಿಂದೂ ಅನ್ನೋದು ಇರಲಿಲ್ಲ ಅವಾಗ, ಆ ಕಾನ್ಸೆಪ್ಟೇ ಇಲ್ಲ.
ಓಕೆ. ಹ್ಞೂ
ಈಗ ನಾನು ಹೇಳಿದರೆ ಬೇರೆ ರೀತಿ ಆಗ್ತದೆ.
ವೈದಿಕತೆ.
ಓಕೆ.
200 ವರ್ಷಗಳ ಹಿಂದೆ ಹಿಂದೂ ಧರ್ಮಕ್ಕೆ ದಾಖಲೆ, ಐತಿಹಾಸಿಕ ದಾಖಲೆಗಳೇನಿದ್ದಾವೆ, ಇಷ್ಟೊಂದು ವಚನಗಳಿದ್ದಾವಲ್ಲ, ವಚನಗಳಲ್ಲಿ ಮಹಾಭಾರತ ಉಲ್ಲೇಖ ಇದೆ, ರಾಮಾಯಣ ಉಲ್ಲೇಖ ಇದೆ, ಭಕ್ತ ಶಿರಿಯಾಳನ ಉಲ್ಲೇಖ ಇದೆ.
ಹ್ಞೂ ಹ್ಞೂ
ಆಗ ಹಿಂದೆ ಘಟಿಸಿದಂತೆ ಎಲ್ಲ ಉಲ್ಲೇಖಗಳು ಈ ವಚನಗಳಲ್ಲಿದ್ದಾವೆ. ಎಲ್ಲಾದರೂ ಒಂದು ಕಡೆ ಹಿಂದೂ ಧರ್ಮದ ಉಲ್ಲೇಖ ಇದೆಯಾ?
ಜೀವನ ಕ್ರಮಗಳ ಉಲ್ಲೇಖವಿದ್ದ ಮೇಲೆ ಕೇಳಿಸ್ಕೊಳ್ಳಿ ಅಲ್ಲ ರೇಣುಕಾ ಪ್ರಸನ್ನ ಅವರೇ, ಜೀವನ ಕ್ರಮಗಳ ಉಲ್ಲೇಖ ಇದ್ದ ಮೇಲೆ ನಾವೇನು ಇವತ್ತಿಗೆ ನಂಬಿದ್ದೀವಲ್ವ, ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ನಮ್ಮ ಮಹಾನ್ ಗ್ರಂಥಗಳು ತಪ್ಕೊಂಡಿದ್ದೀವಲ್ವಾ, ಜೀವನ ಕ್ರಮಗಳಿಗೆ 200 ವರ್ಷಗಳಿಂದ ಈಚೆಗೆ ಒಂದು ಹೆಸರು ಬಂದಿರಬಹುದು, ನಾಮಕರಣ ಆಗಿರಬಹುದು.
ಸನಾತನ ಇಲ್ಲ, ಅಲ್ಲ, ಸನಾತನ ಧರ್ಮದ ಉಲ್ಲೇಖ ಇದೆ, ಅದನ್ನೇ ಒಪ್ಕೋಬೇಕಾ? ಅದು ನಾನು ಇಲ್ಲ, ನಾನು ಹೇಳಿದ್ದು ಇಲ್ಲ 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 ಹೇಳ್ತೀನಿ.
ಇರಲೇ ಇಲ್ಲ ಅಂದ್ಬಿಟ್ರೆ ಮನುಷ್ಯ ಇದ್ದಿದ್ದು ನಿಜ ಅಲ್ವೇ, ಆಚರಣೆಗಳಿದ್ದಿದ್ದು ನಿಜ ಅಲ್ವೇ, ನಾಮಕರಣ ಆಗಿಲ್ಲ ಅಂತ ಅದೇ ಇರಲಿಲ್ಲ ಅಂತ ಹೇಳಕ್ಕಾಗುತ್ತಾ ನಾವು?
ಅದನ್ನೇ ಸನಾತನ ಧರ್ಮ ಅಂತಿತ್ತು, ಇಲ್ಲ ಅಂತ ಹೇಳಲಿಲ್ಲ.
ಓಕೆ,
ಸನಾತನ ಧರ್ಮದ ಬಗ್ಗೆ ಉಲ್ಲೇಖ ಇದೆ, ಆದರೆ ಹಿಂದೂ ಧರ್ಮದ ಉಲ್ಲೇಖ ಇಲ್ಲ ಅಂತ ಹೇಳಿದೆ.
ಫೈನ್. ಈಗ
ಆಯಿತು, ಈಗಲೂ 7 bench Supreme Court judgment ಏನಿದೆ, ಇದು ವೇ ಆಫ್ ಲೈಫ್ ಅಂತಿದೆಯೇ ಹೊರತು ಇದೊಂದು ಧರ್ಮ ಅಂತಲ್ಲ.
ಜೀವನ ಕ್ರಮ. ಹ್ಞೂ
ಈಗಲೂ ಅದು 9 ಬೆಂಚ್ ಮುಂದೆ ಪೆಂಡಿಂಗ್ ಇದೆ, ಇನ್ನೂ ಬಂದಿಲ್ಲ.
ಹ್ಞೂ
ಅದನ್ನು ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಒಂದಲ್ಲ ಹಲವಾರು ಬಾರಿ ಇದನ್ನ ಪುನರುಚ್ಚರಿಸಿದ್ದಾರೆ.
ಹ್ಞೂ
ಇದು ಜೀವನ ಕ್ರಮ, ಹಿಂದೂ ಧರ್ಮ ನಾವು ಒಪ್ಪೋದಿಲ್ಲ ಅನ್ನೋದನ್ನ ಸ್ವತಃ ಅವರೇ ಹೇಳಿದ್ದಾರೆ.
ಹ್ಞೂ ಈಗ ನಿಮ್ಗೆ ಇನ್ನೊಂದು ಸಪ್ರೇಟ್ ಧರ್ಮ ಬೇಕಾ ಈಗ?
ಈಗ ಅದು ಹೋರಾಟ ಈಗಿಂದಲ್ಲ, 12ನೇ ಶತಮಾನದ ಪ್ರಾರಂಭ ಆಗಿದೆ, ಈಗಲೂ ಇದೆ.
ನಿಮ್ದು ಹೇಳಿ ಸರ್, ನಿಮ್ದು ಈಗ ನಾವು veerashaiva mahasabha ರಾಷ್ಟ್ರೀಯ ಕಾರ್ಯದರ್ಶಿ ನೀವು, ನಿಮ್ಗೆ ಇದು ಪ್ರತ್ಯೇಕ ಧರ್ಮ ಆಗ್ಬೇಕಾ ಇವಾಗ?
ಹೌದು, ಖಂಡಿತ.
ಸೊ ಹಿಂದೂ ಧರ್ಮ ನೀವು ಒಪ್ಪಲ್ಲ, ನೀವು ಪ್ರತ್ಯೇಕವಾಗಿ ಇರ್ತೀರಿ.
ನಾವು ಇಲ್ಲ ಪ್ರತ್ಯೇಕ.
ನೋಡ್ರೆ ಅವ್ರಿಗೆ ಬೇಕು ಪ್ರತ್ಯೇಕ ಧರ್ಮ. ನಿಮ್ಮ ಮಿನಿಸ್ಟರು ಹೇಳ್ತಿದ್ದಾರೆ ಒಬ್ಬರು, ಪ್ರತ್ಯೇಕ ಧರ್ಮಕ್ಕೆ MB Patil ಹೇಳ್ತಾ ಇದ್ದಾರೆ, ಕೊಟ್ಬಿಡೋಣ ನಾವು ಅಂತ ಹೇಳಿ.
ಇಲ್ಲ, ಆಯಿತು, ಒಳ್ಳೇದು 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 ನೋಡಿ, ಅದು ಈಗ ಜನರುಗಳಿಗೆ ಗೌರವ ಕೊಟ್ಟು ಸ್ಪಂದನೆ ಕೊಟ್ಟು ಕೇಂದ್ರ ಸರ್ಕಾರ ತೀರ್ಮಾನ ಮಾಡಿ ಕೊಟ್ಟರೆ ಅದು ಅವ್ರು ನಿಜವಾಗ್ಲೂ ಸ್ವಾಗತ ಮಾಡ್ತಾರೆ. ಅದರಿಂದ ಎಲ್ಲೂ ಏನು ಬದಲಾವಣೆ ಆಗೋದಿಲ್ಲ. ಈ ದೇಶದಲ್ಲಾಗಲಿ ನಾಡಿನಲ್ಲಾಗಲಿ ಏನೂ ಬದಲಾವಣೆ ಆಗಲ್ಲ.
ಹ್ಞೂ
ಇನ್ನು ಅವರ ಸಮುದಾಯಕ್ಕೆ ಅಲ್ಪಸಂಖ್ಯಾತರ ಮಾನ್ಯತೆ ಸಿಕ್ಕಿ ಅವ್ರಿಗೇನಾದ್ರು ಬೇರೆ ಅವಕಾಶಗಳು ಇನ್ನೂ ಸಿಕ್ಬೋದನ್ನ ಅದು ಅವ್ರಿಗೆ ಸೇರಬೇಕಾಗ್ತದೆ. ಆದರೆ ಒಂದು ಪದ್ಧತಿ ಇದೆ.
ಹ್ಞೂ ಹ್ಞೂ ಹ್ಞೂ
ಈಗ ಈ ದೇಶದಲ್ಲಿರ್ತಕ್ಕಂಥದ್ದು ಒಂದೊಂದು ಪ್ರಾಂತ್ಯಕ್ಕೆ ಒಂದೊಂದು ಭಾಷೆ, ಒಂದೊಂದು ಆಚಾರ, ಒಂದೊಂದು ಪರಂಪರೆ, ಸಂಪ್ರದಾಯ ಈ ಥರ ಎಲ್ಲ ಬಳ್ಕೊಂಡ್ಬಂದಿದೆ. ಹಾಗೇನು ಕೂಡ ವೀರಶೈವರ್ಗ ಅವ್ರ ಪರಂಪರೆ ಇದೆ, ಲಿಂಗಾಯತದ ಪರಂಪರೆ ಇದೆ. ಅದಕ್ಕೆ ಒಂದು ಮಾನ್ಯತೆ ಸಿಗುತ್ತೆ, ಧರ್ಮವಾಗಿ ಮಾನ್ಯತೆ ಸಿಗುತ್ತೆ ಅಂದರೆ ಅದರೊಳಗೆ ಯಾರು ಆಶ್ಚರ್ಯ ಪಡುವಂಥದ್ದು ಮತ್ತೇನಿಲ್ಲ. ಯಾಕಂದರೆ ಇಲ್ಲಿ ಬೌದ್ಧ ಧರ್ಮ.